ಕದಂಬ ಸದಾ ನಿಮ್ಮೊಂದಿಗೆ.
ಎಲ್ರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ಪ್ರತಿಯೊಬ್ಬರಿಗೂ. ಮೊನ್ನೆಯಿಂದ ನಮ್ಮ ಮನೆಯವ್ರಿಗೆ ಬೆಂಬಿಡದೆ ಬನ್ನಿ ಬರಳಿ ಬರಳಿ ಈ ಥರದೊಂದು ಚಿತ್ರದೊಂದು ಇದಿದೆ ಅಂತಂತ ಹೇಳ್ತಾ ಇದ್ರು. ನವೀನ್ ನನಗೆ ಫೇಸ್ಬುಕ್ ಫ್ರೆಂಡು, ಮತ್ತೊಂದಷ್ಟು ಕನ್ನಡದ ಬಗ್ಗೆ ಅಪಾರವಾದ ಕಾಳಜಿ ಇಟ್ಕೊಂಡಿರ್ತಕ್ಕಂಥ ವ್ಯಕ್ತಿ. ಅವರು ಸಿನಿಮಾ ಡೈರೆಕ್ಷನ್ ಮಾಡ್ತಾ ಇರ್ತೀವಿ ಸರ್, ಈ ಥರ ಒಂದ್ಸಲ ಯಾವಾಗಲೂ ಒಂದ್ಸಲ ಮಾತಾಡೋದು ಜ್ಞಾಪಕ. ಅವಾಗ ಹೇಳ್ತಾ ಇದ್ರು ಈ ಥರ ಒಂದು ಚಿತ್ರ ಮಾಡ್ತಾ ಇದೀವಿ ಸರ್ ಹಾಗೆ ಹೀಗೆ ಅಂತ ಹೇಳಿ ಇದೆ. ಎಲ್ಲವನ್ನೂ ಕಾನೂನೇ ಮಾಡುತ್ತೆ ಅಂತಂತ ನಾವು ಹೇಳೋದಕ್ಕಾಗಲ್ಲ. ಪೊಲೀಸರು ಎಲ್ಲಾ ಜಾಗದಲ್ಲೂ ಇರೋದಕ್ಕಾಗಲ್ಲ. 140 ಕೋಟಿ ಜನಸಂಖ್ಯೆ ಇದೀವಿ, ಹತ್ತತ್ರ ಒಂದು 50-60 ಲಕ್ಷ ಪೊಲೀಸ್ ಇರ್ಬೋದು ಎಲ್ಲ ಸೇರಿ. ಅಷ್ಟು ಜನ ಒಬ್ಬೊಬ್ಬರನ್ನು ಕಾಯೋದಕ್ಕಾಗಲ್ಲ. ಆದ್ರೆ ಸಮಾಜದಲ್ಲಿ ಒಂದು ಸುಂದರ ಸಮಾಜ ನಿರ್ಮಾಣ ಮಾಡೋದಕ್ಕೆ ಹೇಗೆ ಕಾನೂನು ನಮಗೆ ಬಹುಮುಖ್ಯವೋ, ಮೇಲಾಗಿ ಯಾರೆಲ್ಲ ನಾವಿದೀವಲ್ಲ ಇಲ್ಲಿ ಸಾರ್ವಜನಿಕರಾಗಿ ನಾವು ಏನ್ ಬದುಕ್ತಾ ಇದೀವಿ, ಇದು ನಮ್ಮಗಳ ಒಬ್ಬೊಬ್ಬರ ಜವಾಬ್ದಾರಿನೂ ಬಹಳ ಮುಖ್ಯ. ಇಲ್ಲಿ ನಾವು ಒಬ್ಬರ ಜವಾಬ್ದಾರಿ ಇಲ್ಲ, ಇದು ಯಾರ್ದೋ ಬೇರೆದು ಇನ್ಯಾರೋ ಮಾಡ್ಬೇಕಾಗಿರೋದು ಇದು. ಈಗ ನಮ್ಮ ಕನ್ನಡ ಹೋರಾಟನೂ ಹಾಗೆ ಅನ್ನೋದು.
ಕನ್ನಡ ಪರ ಹೋರಾಟ ಮಾಡ್ಬೇಕಾದ್ರೆ ಸಾಕಷ್ಟು ಜನ ಏನ್ ಹೇಳ್ತಾರೆ ಗೊತ್ತಾ? ಕನ್ನಡದ ಹೋರಾಟ, ಕಾವೇರಿ ಹೋರಾಟನ, ಅದು ಶಾಲು ಹಾಕೊಂಡಿರ್ತಾರಲ್ಲ ಸರ್, ಅದು ಅವ್ರು ಮಾಡ್ತಾರೆ ಸರ್, ಅದು ಅದು ಸಂಬಂಧ ಇಲ್ಲ. ಅಂದ್ರೆ ಆ ರೀತಿಯ ಒಂದು ಮನಸ್ಥಿತಿ ಒಂದಷ್ಟು ಜನರಲ್ಲಿ ಇದೆ. ನಾನು ಎಲ್ಲರಲ್ಲೂ ಇದೆ ಅಂತ ಹೇಳಲ್ಲ, ನಾನು ಒಂದಷ್ಟು ಜನರಲ್ಲಿ ಆ ರೀತಿಯ ಮನಸ್ಥಿತಿ ಇದೆ. ಹಾಗೆ ಇವತ್ತು ಸೊಸೈಟಿಯಲ್ಲಿ ಆಗ್ತಕ್ಕಂಥ ಯಾವ್ದಾದ್ರು ಒಂದು ತಪ್ಪುಗಳು ಏನೇ ಒಂದು ಕಂಡಾಗ ಅಥವಾ ಈ ತರದ ಒಂದಷ್ಟು ಬೆಳವಣಿಗೆಗಳು ನಮ್ಮ ಎದುರುಗಡೆ ಕಾಣ್ತಾ ಇದೆ, ನಾವು ಅವ್ರು ಮೊದಲು ಈ ಚಿತ್ರದ ಪ್ರಾರಂಭದಲ್ಲೇ ತೋರಿಸಿದ್ರು ನಿಮ್ಗೆ ಏನೇನ್ ಆಗ್ತಾ ಇದೆ, ಎಷ್ಟು ರೇಪ್ಗಳಾಗ್ತಾ ಇದೆ ಪ್ರತಿದಿನ ಪ್ರತಿ ಕ್ಷಣ. ಅದೆಲ್ಲ ನೆನ್ಸ್ಕೊಂಡ್ರೆ ಇದೇನಪ್ಪ ಇಂಥ ಕ್ರೂರ ಸಮಾಜದಲ್ಲಿ ನಾವು ಬದುಕ್ತಾ ಇದೀವ, ಯಾರು ಮಾಡ್ತಾ ಇರೋದು? ಬುದ್ಧಿವಂತ ಪ್ರಾಣಿ ಅಂತ ಹೇಳಿ ಮನುಷ್ಯನ್ ಕರೀತಾರೆ. ಎಲ್ಲ ಇಡೀ ಭೂಮಂಡಲದಲ್ಲಿ ಬುದ್ಧಿವಂತ ಪ್ರಾಣಿ ಯಾವ್ದಪ್ಪ ಅಂದ್ರೆ ಮನುಷ್ಯ. ಆದ್ರೆ ಮನುಷ್ಯ ಮನುಷ್ಯನಾಗಿ ಬದುಕ್ತಾ ಇದ್ದಾನ ಅನ್ನೋದೇ ಈಗ ಯಕ್ಷ ಪ್ರಶ್ನೆಯಾಗಿ ಉಳ್ಕೊಂಡಿರ್ತಕ್ಕಂಥದ್ದು. ನಾವು ಮನುಷ್ಯರಾಗಿದ್ದೀವ, ಪ್ರಾಣಿಗಳಿಗಿಂತ ಕಡೆಯಾಗಿದ್ದೀವ? ಇರುವೆಗಳಾದ್ರೂ ಸಾಲಲ್ಲಿ ಹೋಗ್ತವೆ. ನೀವು ಯಾವ್ದಾದ್ರು ಒಂದು ಸರ್ಕಲ್ ಅಲ್ಲಿ ಟ್ರಾಫಿಕ್ ಪೊಲೀಸ್ ಇಲ್ಲ ಅಂದ್ರೆ ನಾಲ್ಕು ಕಡೆ ಬಂದು ಜಾಮ್ ಮಾಡ್ಕೊಂಡು ಅರ್ಧ ಗಂಟೆ ಅಲ್ಲೇ ನಿಂತಿರ್ತೀವಿ ನಾವು. ಅಂದ್ರೆ ಈ ರೀತಿ ಒಂದಷ್ಟು ಸಣ್ಣ ಪುಟ್ಟ ಬದಲಾವಣೆಗಳನ್ನ ತರಬೇಕು ಅಥವಾ ಸಮಾಜದಲ್ಲಿ ಒಂದು ಸರಿಯಾದ ಮಾರ್ಗದಲ್ಲಿ ನಾವು ತಗೊಂಡೋಗ್ಬೇಕು ಅಂತಂದ್ರೆ, ಯಾಕಂದ್ರೆ ನಿಮ್ಗೆ ಅನ್ಸ್ಬೋದು ಹೆಣ್ಣು ಅಬಲೆ ಸಬಲೆ ಅಂತ ಸಾಕಷ್ಟು ಜನ ಮಾತಾಡ್ತಾರೆ. ಬಟ್ ಆ ಸಂದರ್ಭದಲ್ಲಿ ನಾವು ಯಾವ ರೀತಿ ಯೋಚನೆ ಮಾಡ್ಬೇಕು ಅಂತಂದ್ರೆ, ಅಟ್ಲೀಸ್ಟ್ ಅವ್ರಿಗೆ ಅವ್ರ ಮನೆಯವರೇ ಆಗ್ಬೇಕು ಅಂತ ಏನಿಲ್ಲ. ಆಕೆಗೆ ಸಮಸ್ಯೆ ಏನೋ ಒಂದು ಕಾಣಿಸ್ತಾ ಇದೆ ಅಂತ ತಂದಾಗ, ಇಲ್ಲ ಅವ್ರ ಮನೆಯವ್ರಿಗೂ ಬಿಡಪ್ಪ ಅದಕ್ಕೂ ಸಂಬಂಧ ಅಂತ ಏನೋ ಆಗ್ಬೇಕು ಅಂತ ಏನಿಲ್ಲ. ನಾವು ಅದಕ್ಕೆ ಸಪೋರ್ಟಿವ್ ಆಗಿ ನಿಲ್ಬೇಕು. ನಿಮ್ಗೆ ಒಂದು ಘಟನೆ ಹೇಳ್ತೀನಿ ನೋಡಿ. ಮಂಗಳೂರು ಭಾಗದ ಬಚ್ಪೆ ಅಂತ ಹೇಳಿ ಅವ್ರದ್ದು ಒಂದು ಹೆಣ್ಮಗಳದ್ದು, ಸರ್ ಹೆಸರು ಬೇಡ, ಒಂದ್ 2-2.5 ವರ್ಷದ ಹಿಂದೆ ಇದೇ ಜಯನಗರದಲ್ಲಿ ಒಂದು ಸಮಸ್ಯೆ ಆಗಿತ್ತು. ಸಮಸ್ಯೆ ಆಗಿ ರಾಗಿಗುಡ್ಡ ದೇವಸ್ಥಾನದ ಹತ್ರ ಯಾವ್ದೋ ಒಂದು ಕಂಪ್ನಿಲಿ ಕೆಲಸ ಮಾಡ್ತಾ ಇರ್ತಾರೆ ಆಕೆ. ಅಲ್ಲಿರ್ತಕ್ಕಂಥ ಯಾರೋ ಮ್ಯಾನೇಜರ್ ಏನೋ ಬಂದು ಒಂದು ಬೇರೆ ರೀತಿ ಒಂದು ಇದೆಲ್ಲ ಆಕೆ ಹೇಳ್ಕೊಳಕ್ ಆಗ್ತಾ ಇಲ್ಲ, ಬಿಡಕ್ ಆಗ್ತಾ ಇಲ್ಲ. ತುಂಬಾ ಸಮಸ್ಯೆ ಆಗಿ ಖಾಲಿ ಒಂದು ಪರ್ಸನಲ್ ಮೆಸೇಜ್ ಮಾಡಿರ್ತಾಳೆ ನನಗೆ ಮೆಸೆಂಜರ್ಲಿ, ಈ ತರ ಅಣ್ಣ ಈ ತರ ಹಿಂಗಾಗಿದೆ ಅಂತ ಹೇಳಿ ನನ್ನ ಕೆಲಸದಿಂದ ತೆಗೆದು ಬಿಡ್ತಾರೆ, ಈ ಥರದ ಏನೋ ಒಂದು ಸಮಸ್ಯೆ ಆದ್ರೆ ಹಾಗೆ ಇದೆ, ನೀವು ಜಸ್ಟ್ ಒಂದು ಕೆಲಸ ಮಾಡಿ, ನೀವು ಡೀಟೇಲ್ ಕಳಿಸಿರಿ, ನೀವು ಯಾರು ಏನೋ ಅಂತ ತಾನೇ ಹೇಳೋದಿಲ್ಲ ಅಂತ ಹೇಳಿ. ಅದಾದ್ಮೇಲೆ ಹೋದಾಗ ಅದು ಸತ್ಯವೂ ಕೂಡ ಆಗಿರ್ತದೆ ಅದು. ಆದ್ಮೇಲೆ ಅದು ತುಂಬಾ ದೊಡ್ಡ ಇಶ್ಯೂ ಆಗಿ ಇವತ್ತು ಫೇಸ್ಬುಕ್ ಅಲ್ಲಿ ಇದೆ ವಿಡಿಯೋ ಅದು, ನೀವು ತುಂಬಾ ಹಳೆ ವಿಡಿಯೋ ಅದು. ಅವ್ರನ್ನೆಲ್ಲ ಹಿಡಿದು ಪೊಲೀಸರಿಗೆ ಒಪ್ಪಿಸಿ. ಅಂದ್ರೆ ಈಗ ನಮ್ಮ ದೃಷ್ಟಿಯಲ್ಲಿ ಮೆಸೇಜ್ ಮಾಡಿದ್ದಾಕೆ ನನಗೆ ಯಾರೋ ಪರಿಚಯ ಇಲ್ಲ, ನನ್ ಖಾಲಿ ಒಂದು ಮೆಸೇಜ್ ಅಷ್ಟೇ ಅದು.
ಆದ್ರೆ ನಾವು ಆ ರೆಸ್ಪಾನ್ಸ್ ಮಾಡಿ ಹೋಗಿ ಆಕೆಯ ಪರ ನಿಂತು ಅಲ್ಲಿ ಹೆಚ್ಚು ಕಮ್ಮಿ ಆ ವಿಡಿಯೋನ ಲಕ್ಷಾಂತರ ಜನ ನೋಡಿದ್ರು. ಮತ್ತೆ ಅವತ್ತಿನ ಆ ಘಟನೆಯನ್ನ ನೂರಾರು ಜನ ನೋಡಿದ್ರು. ಮತ್ತೆ ಕಂಪನಿಗೆ ಮೇಲ್ ಮಾಡಿದ್ರು, ಆತನನ್ನ ಕೆಲಸದಿಂದೆಲ್ಲ ತೆಗ್ಸಾಕಿದ್ರು. ಬಟ್ ಅದರಿಂದ ಇನ್ನೊಂದಷ್ಟು ಜನರಿಗೆ ಇಲ್ಲ ಬಿಡಪ್ಪ, ಏನೋ ಒಂದು ಧೈರ್ಯ, ನಾವು ಯಾರೋ ಇದ್ದಾರೆ ಅನ್ನೋ ರೀತಿಯ ಮನೋಭಾವವನ್ನು ಸೃಷ್ಟಿ ಮಾಡೋದು ಬಹಳ ಮುಖ್ಯ. ಮತ್ತೆ ತುಂಬಾ ಒಳ್ಳೆ ಉದ್ದೇಶ ಇಟ್ಕೊಂಡು ಈ ಚಿತ್ರ ಮಾಡಿರ್ತಕ್ಕಂಥದ್ದು. ನಮ್ಮ ಏರಿಯಾದಲ್ಲಿ ನಾವೇ ಹೀರೋಗಳಾಗಬೇಕು, ರಾಜರಾಗಬೇಕು, ಯೋಧರಾಗಬೇಕು, ರೌಡಿಗಳು ಆಗ್ಬೇಕು, ಏದಿಕ್ ಆಗ್ಬೇಕು ರೌಡಿಗಳಾಗಿ ಇನ್ನೊಬ್ಬರದನ್ನ ಕಿತ್ಕೋ ತಿನ್ನೋದಕ್ಕೆಲ್ಲ ಆಗ್ಬೇಕಾಗಿರೋದು. ನಾವು ನಿಜಕ್ಕೂ ಒಂದು ಪ್ರಬಲ ವ್ಯಕ್ತಿ ಆಗ್ಲೇಬೇಕು ನಮ್ಮ ಏರಿಯಾದಲ್ಲಿ. ಯಾವ್ದಕ್ಕೆ? ಇನ್ನೊಬ್ರಿಗೆ ಒಳ್ಳೇದಕ್ಕೆ, ಯಾರಿಗೋ ಒಳ್ಳೇದನ್ನ ಮಾಡೋದಕ್ಕೆ ಅನ್ನುವಂಥ. ಅಂದ್ರೆ ಈ ಕಾನ್ಸೆಪ್ಟ್ ನನ್ ಕಂಡ ಹಾಗೆ ಈ ಹಿಂದೆ ನಾನು ನೋಡಿಲ್ಲ, ಎಲ್ಲೂ ನೋಡಿಲ್ಲ, ನಾನು ಹಿಂದೆ ಈ ಯಾವುದೇ ಚಿತ್ರಗಳಲ್ಲಿ ನೋಡಿಲ್ಲ. ಅಂದ್ರೆ ಇದು ಕಿರುಚಿತ್ರ ಆದ್ರಿಂದ ನಿಮ್ಗೆ ತಿಳಿದಷ್ಟು ಹೊತ್ತಲ್ಲಿ ಎಲ್ಲ ನಿಮ್ಮ ಹೀರೋಗಳೆಲ್ಲ ಇಲ್ಲೇ ಇದಾರೆ ಅನ್ಕೋತೀನಿ ನಾನು ಈ ಚಿತ್ರದಲ್ಲಿ ಮಾಡಿರ್ತಕ್ಕಂಥವ್ರು.
ಆಗ್ತದೆ ಆಕ್ಚುಲಿ. ಈ ತಂಡ ಇದೆಯಲ್ಲ, ಸುಮಾರು ತಿಂಗಳುಗಳಿಂದ ಕೆಲಸ ಮಾಡಿದೆ ಈ ಸಿನಿಮಾಗೋಸ್ಕರ. ಈ ಸಿನಿಮಾಗೋಸ್ಕರ ಅನ್ನೋದಕ್ಕಿಂತ ಹೆಚ್ಚಾಗಿ ಮನೆಯಲ್ಲಿ ಬೈಸ್ಕೊಂಡು, ಅಲ್ಲಿ ಇಲ್ಲಿ ಕಷ್ಟ ಪಟ್ಕೊಂಡು ಸಿನಿಮಾ ಕಂಪ್ಲೀಟ್ ಮಾಡ್ಬೇಕಂತ ಒದ್ದಾಡಿರೋದು ಕಣ್ಣಾರೆ ನಾನೇ ನೋಡಿದ್ದೀನಿ. ಸೊ ಬಟ್ ಎನಿವೆ, ಇವತ್ತು ಥಿಯೇಟ್ರಿಗೆ ತಂದು, ಅಂದ್ರೆ ಈ ಒಂದು ಜಾಗಕ್ಕೆ ತಂದು ನಿಮ್ಮನ್ನೆಲ್ಲ ಕೂರಿಸಿ ನೋಡಿ, ನಾವು ಇದನ್ನೇ ಮಾಡಿರೋದು ಇಷ್ಟು ತಿಂಗಳು ಅಂತ ತೋರಿಸಿದ್ದಾರೆ. ಸೊ ಹಾಗಾಗಿ ಬರ್ಲಿ ಜೋರಾದ ಚಪ್ಪಾಳೆ ಇವ್ರಿಗೆ. ಅಂಡ್ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಬಹಳ ಇಷ್ಟ ಆಯ್ತು ಈ ಸಬ್ಜೆಕ್ಟ್ ತಗೊಂಡಿರುವುದು. ಇದುವರೆಗೂ ಈ ತರ ಸಬ್ಜೆಕ್ಟ್ಗಳು ಬಂದಿಲ್ಲ, ಬಂದಿದಾವ ಅವಾಗ ಸುಮಾರೆಲ್ಲ ಬಂದಿದಾವೆ. ಅವ್ರು ದೊಡ್ಡ ಮಟ್ಟಕ್ಕೆ ಈ ಸಿನಿಮಾ ಮಾಡ್ಲಿ. ನಾನೇನಾ? ಇಲ್ಲ, ನಿಜವಾಗ್ಲೂ ಈ ಸಬ್ಜೆಕ್ಟ್ ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆ ಕಲಾವಿದರುಗಳನ್ನ ಹಾಕೊಂಡು, ಇಲ್ಲಿರೋ ಇದೇ ಟೀಮ್ ವರ್ಕ್ ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಒಳ್ಳೆ ಮೆಸೇಜ್ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೆ ಮೆಸೇಜ್ ಇದು. ಅಂಡ್ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಮಾಡಿದಿರಾ. ಅಂಡ್ ಕಲಾವಿದರುಗಳು ಪ್ರತಿಯೊಬ್ರು ಆ ಮ್ಯೂಸಿಕ್ ಹಿಡಿದು ನಿಂತಿದೆ ಆಕ್ಚುಲಿ. ಅಂಡ್ ಡೈರೆಕ್ಟರ್ ಅಂತೂ ಬಹಳ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ, ಕಾನ್ಸೆಪ್ಟ್ ಸೀರಿಯಸ್ ಆಗಿ ತುಂಬಾ ಚೆನ್ನಾಗಿ. ನಿಮ್ಗೆ ನಿಜವಾಗ್ಲೂ ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಓಕೆ, ದಯವಿಟ್ಟು ನಾನು ಹೇಳೋದು ಇಷ್ಟೇ, ಇವರು ಫಸ್ಟ್ ಟೈಮ್ ಮಾಡ್ತಿರ್ಬಹುದು, ಆದ್ರೆ ವಿಚಾರಗಳು ತುಂಬಾ ಚೆನ್ನಾಗಿದೆ. ಇದನ್ನ ಎಷ್ಟು ಸಾಧ್ಯ ಆಗುತ್ತೋ ನಿಮ್ಮ ಸ್ನೇಹಿತರುಗಳಿಗೆ, ಈ ಸುಮಾರು ಜನ ಹೇಳ್ತಾರೆ, ಇವತ್ತೊಂದ್ ದಿವಸ ಸ್ಟೇಟಸ್ ಅಲ್ಲಿ ಹಾಕ್ಬಿಡ್ರು, ಇವತ್ತೊಂದ್ ದಿವಸ ವಾಟ್ಸ್ಆಪ್ ಅಲ್ಲಿ ಹಾಕ್ಬಿಡಿ, ಇವತ್ತೊಂದ್ ದಿವಸ ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ಬಿಡಿ. ದಯವಿಟ್ಟು ಹಾಕಿ, ನಿಮ್ಗೆ ಇಷ್ಟ ಆಗಿದ್ರೆ ಹಾಕಿ, ಬಟ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಚಾರ ಮಾಡಿ, ಇದನ್ನ ನೋಡ್ಲಿ. ಯಾರಾದ್ರೂ ಪ್ರೊಡ್ಯೂಸರ್ ಸಿಕ್ಕರೆ ಇನ್ನೂ ಒಂದು ಅದ್ಭುತವಾಗಿ ಒಳ್ಳೆ ಮೆಸೇಜ್ಗಳು ಎರಡನೇ ಭಾಗ ತೆಗಿತಾ ಇದಾರೆ ಅಂದ್ರೆ ಅದು ಬೇರೆ ಕಂಟೆಂಟು. ಬಟ್ ಈ ಒಂದು ಕಂಟೆಂಟ್ ಇನ್ನೂ ಹೆಚ್ಚಾಗಿ ತೆಗಿಬೇಕು ಅಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ಸೊ ಒಂದು ತಂದೆ ತಾಯಿಗಳು ಯಾರು, ಇವರೆಲ್ಲ ಪೇರೆಂಟ್ಸ್ ಯಾರಿದ್ದೀರಾ, ನಿಜವಾಗ್ಲೂ ನಿಮ್ಮ ಮಕ್ಕಳು ಒಳ್ಳೆ ಕೆಲಸ ಮಾಡಿದ್ದಾರೆ. ಅಂಡ್ ಅದಕ್ಕೂ ಬರ್ಲಿ ಜೋರಾದ ಚಪ್ಪಾಳೆ.
ಯಾಕಂದ್ರೆ ಪ್ರತಿ ಸಾರಿ ಮಕ್ಕಳು
ದುಡ್ಡು ಹಾಕೊಂಡು ನಾವೇ ಎಲ್ಲ ಪ್ರೊಡ್ಯೂಸ್ ಮಾಡ್ಕೊಂಡು ಗಲ್ಲಿ ಗಲ್ಲಿ ತಿರುಗಾಡಿ ತಿರುಗಾಡಿ ಎಲ್ಲಾರ ಕೈಲಿ, ಫ್ಯಾಮಿಲಿ ಕೈಲಾಗಿರ್ಬೋದು, ತುಂಬಾ ನಮ್ಮ ಫ್ರೆಂಡ್ಸು ಸುಮಾರು ಜನ ಹೇಳೋರಣ್ಣ, ಏನಕ್ಕೆ ನೀನು ಏನು 1 ರೂಪಾಯಿ ದುಡ್ಡು ಇಟ್ಕೊಳಲ್ಲ, ಏನಿಲ್ಲ, ಎಲ್ಲಿ ಬಂದ್ರು ಎಲ್ಲ ನಾವೇ ಖರ್ಚು ಮಾಡ್ತೀವಿ. ಬಟ್ ಆ ಕಷ್ಟ ನನಗೆ ಗೊತ್ತು. ಈ ಕತೆಗೆ ಎಲ್ಲರೂ ಪ್ರೊಡ್ಯೂಸರ್, ನಾನೊಬ್ನೇ ಅಲ್ಲ, ಎಲ್ಲ ನಾನು ದುಡ್ಡು ಹಾಕಿದ್ದೀನಿ, ಹೀರೋ ದುಡ್ಡು ಹಾಕಿದ್ದಾರೆ, ಮನೋರು ದುಡ್ಡು ಹಾಕಿದ್ದಾರೆ, ಕೊನೆಗೂ ಹೀರೋಯಿನ್ ಕೂಡ ದುಡ್ಡು ಹಾಕಿದ್ದಾರೆ. ಅದು ಏನದು ನಮ್ ಅದು, ಬಟ್ ಅವ್ರ ಅಪ್ಪ ಅವರ ಮುಂದೆ ಹೇಳ್ಬಾರ್ದು. ಬಟ್ ಏನೋ ತಪ್ಪಿದ್ರೆ ಸಮಯ ಇರ್ಲಿ ನಿಸರ್ಗ ಅವರೇ. ಆ ಸಮಯದಲ್ಲಿ ಕ್ಯಾಮ್ರಾ ರೆಂಟ್ ಕೊಡೋಕೆ ದುಡ್ಡು ಇರ್ಲಿಲ್ಲ ಅಣ್ಣ. ಕ್ಯಾಮ್ರಾ ರೆಂಟ್ ಮುಗೀತು ಆ ಟೈಮಲ್ಲಿ, ಯಾರ ಹತ್ರನೂ ದುಡ್ಡಿಲ್ಲ. 5,000 ರೂಪಾಯಿ ಕ್ಯಾಮ್ರಾ ಕೊಡಬೇಕು. ಆ ಟೈಮಲ್ಲಿ ನಮ್ಗೆ ಮುಂದೆ ಬಂದು ಸಪೋರ್ಟ್ ಮಾಡಿದ್ದು ಹೀರೋಯಿನ್ ನಿಸರ್ಗ ಅವರು. ಅವರು ಒಂದು ಉಂಗ್ರ ಅಡ ಇಟ್ಬಿಟ್ಟು 5,000 ರೂಪಾಯಿ ನಮಗ್ ಕೊಟ್ಟು ಕ್ಯಾಮ್ರಾ ರೆಂಟ್ ಕೊಡಿ ಅಂತ ಹೇಳಿದ್ರು. ಮುಂದೆ ಹೋಗ್ಬೇಕು ಅಂದ್ರೆ ಒಂದು ಜೀವನ ನಡಿಬೇಕು, ಮನೆಯಲ್ಲಿ ಒಂದು ಜೀವನ ನಡಿಬೇಕು, ಮನೆ ಬಾಡಿಗೆ ಕಟ್ಬೇಕು, ಅದು ಕಟ್ಬೇಕು, ಏನೇನೋ ಇರುತ್ತಲ್ಲ. ಆ ಟೈಮಲ್ಲಿ ನನಗೆ ತುಂಬಾ ಸಪೋರ್ಟಿವ್ ಆಗಿರೋದು ನನ್ನ ವೈಫ್ ಸಿಂಧು ಅವರು. ಅಲ್ಲ, ಸಿಂಧು ಅವರು ಎದ್ದಳಮ್ಮಂಗೆ ಎದ್ದಳ.
ನವೀನ್ ಅವರು ಕಷ್ಟಪಟ್ಟು ತುಂಬ ಇಷ್ಟದಿಂದ ಸಿನಿಮಾ ಮಾಡಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಕಷ್ಟದಿಂದ ಮುಂದೆ ಬರ್ತಾ ಇದ್ದಾರೆ, ಸಪೋರ್ಟ್ ಮಾಡಿ. ಎಲ್ಲರೂ ಸಿನಿಮಾ ನೋಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಕರ್ಕೊಂಡು ಬಂದು ಸಿನಿಮಾ ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಈಗ ಫಸ್ಟ್ ಇವರು ಇಲ್ಲಿ ಇವ್ರ ಸಂಕಲ್ಪ ಗೆದ್ಬಿಟ್ಟಿದೆ. ಹೇಗೆ ಸಂಕಲ್ಪ ಗೆಲ್ತು ಅಂದರೆ, ಫಸ್ಟ್ ಅಪ್ಪು ಅವ್ರಿಗೆ ಒಂದು ದೀಪ ಹಚ್ಬಿಟ್ಟು ಎಲ್ಲರ ಮೇಲೆ ಬಂದ್ರಲ್ಲ, ಅಲ್ಲೇ ಇವ್ರ ಸಂಕಲ್ಪ ಗೆದ್ಬಿಡ್ತು. ಸೊ ನನ್ನ ಒಂದು ಪಾಸಿಟಿವ್ ಒಪಿನಿಯನ್ನು, ಫಿಲಮ್ ನೋಡೋಕೆ ಮುಂಚೆ ಸಂಕಲ್ಪ ಗೆದ್ದಿರೋದು, ಅಲ್ಲಿ ಜ್ಯೋತಿ ಬೆಳಗ್ತು, ಇವ್ರ ಸಂಕಲ್ಪ ಗೆಲ್ತು. ಇದು ಒಂದು ಪಾಸಿಟಿವ್ ಇವರಿಗೆ ಒಂದು ದಾರಿದೀಪ. ಅದು ಆ್ಯಕ್ಚುಲಿ ದಾರಿದೀಪನೇ ಬಿಡಿ, ಅದು ಬೇರೆ ಹೊರಡಿಲ್ಲ ಅದ್ರ ಬಗ್ಗೆ. ಅದರಿಂದ ಇವ್ರು ಗೆದ್ಬಿಟ್ರು. ಬಟ್ ಈ ಸಿನಿಮಾ ಒಂದು ಸೋಷಿಯಲ್ ಮೆಸೇಜ್ ಇದೆ. ಆ ಸೋಷಿಯಲ್ ಮೆಸೇಜ್ನ ನಟನೆ ಅನ್ನೋದಕ್ಕೆ ನಾನು ಎಲ್ಲರೂ ಸ್ವಾಭಾವಿಕವಾಗಿ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಈಗ ನಟನೆ ಮಾಡೋದು ಇದು ಮಾಡೋದು ಅನ್ನೋದಕ್ಕಿಂತ ಎಲ್ಲ ಫಿಲಮಲ್ಲಿ ನಾವು ಆ್ಯಕ್ಟಿಂಗ್ ನೋಡ್ತೀವಿ. ಇಲ್ಲಿ ನಾವು ಆ್ಯಕ್ಟಿಂಗ್ ನೋಡಿಲ್ಲ, ನಾವು ನ್ಯಾಚುರಾಲಿಟಿ ಏನಿದೆಯೋ ಅದನ್ನೇ ನೋಡಿದ್ವಿ. ಈವನ್ ಲೈಟಿಂಗ್ DOP ಮಾಡಿದಾರಲ್ಲ, ಆ DOP ಸಹ ಫಿಲ್ಮಿ ಸ್ಟೈಲಲ್ಲಿಲ್ಲ, ನ್ಯಾಚುರಲ್ ಆಗಿ ಏನಿರುತ್ತೆ ನಿಮ್ಗೆ. ಮಾಮೂಲಿ ಒಂದು ವಿಡಿಯೋ ತೆಗೆದು ಒಂದು ಏನಾದ್ರು ನಾವು ಒಂದು ಕಂಟೆಂಟ್ ಇಟ್ಕೊಂಡು ನಾವೇ ಏನಾದ್ರು ಮಾಡಿದ್ರೆ ಯಾವ ಥರ ಇರುತ್ತೆ ಆ ಥರ ನ್ಯಾಚುರಲ್ ಆಗಿದೆ. ಈ ಫಿಲಮ್ ಸ್ಟೈಲಲ್ಲಿ ಮತ್ತೆ VFX effects ಕೊಟ್ಟು ಇದು ಮಾಡಿರೋದು ಅದು ಯಾವುದು ನಮಗೆ ಕಾಣ್ತಾ ಇಲ್ಲ. ತುಂಬ ಪ್ರಾಮಾಣಿಕವಾದ ಪ್ರಯತ್ನ ಇದೆ. ಆ ಪ್ರಾಮಾಣಿಕವಾದ ಪ್ರಯತ್ನಕ್ಕೆ ಎಲ್ಲರೂ ಮನಸ್ಸು ತುಂಬಿ ಹರಸಿ ಅವರು ಮುನ್ನಡಿಲಿ. ಮುಂದೆ ಅವ್ರು ಸಾಗೋ ದಾರಿಯಲ್ಲಿ ನಮ್ಮ ಕಡೆಯಿಂದ ಏನಾದ್ರು ಬೇಕು ಅಂದರೆ ಅವರ ದಾರಿಗೆ ನಾವು ಅವ್ರ ಜೊತೆಯಲ್ಲಿ ಇರ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ, ನಮ್ಮ ಕಂಪ್ನಿ ಕಡೆಯಿಂದ, ತನೀಶ್ ಟೆಕ್ನಾಲಜೀಸ್ ಕಡೆಯಿಂದ ನವೀನ್ ಅವ್ರು ಬಂದಿರೋ ಹಾದಿ ಎಲ್ಲ ಬಂತು. ಈವನ್ ನಮ್ಮ ಅವ್ರ ಹಳೆ ಕೊಲೀಗ್ಸು ಬಂದಿದ್ದಾರೆ, 3 ಜನ ಅಲ್ಲಿದ್ದಾರೆ. ಸೊ ಎಲ್ಲರಿಗೂ ಹೇಗೆ ಅಂದ್ರೆ ಇವತ್ತು ಅವರು ಒಂದು ಈ ಸಾಧನೆ ಚಿಕ್ಕದಿರ್ಬೋದು, ಬಟ್ we are proud. ನಾವು ತನೀಶ್ ಟೆಕ್ನಾಲಜೀಸ್ ಕಡೆಯಿಂದ we are proud. ಅವ್ರಿಗೆ ನವೀನ್ ಮತ್ತೆ ಅವ್ರ ತಂಡಕ್ಕೆ ಆಲ್ the best ಹೇಳ್ತಾ, ಅವ್ರು ಹೀಗೆ ಮುಂದುವರಿಲಿ, ಅವ್ರು ಹೀಗೆ ಗೆಲ್ತಾ ಇರ್ಲಿ, ಅಪ್ಪು ಆಶೀರ್ವಾದ ಅವ್ರಿಗಿರ್ಲಿ ಅಂತ ಹೇಳ್ಕೊಂಡು ಮಾತು ಮುಗಿಸ್ತಾ ಇದ್ದೀನಿ. Thank you.
ತುಂಬಾ ಖುಷಿ ಆಗ್ತೈತೆ. ಇನ್ನ ಮುಂದಕ್ಕೆ ಚೆನ್ನಾಗಿ ಮುಂದಕ್ಕೆ ಬರಲಿ ಅಂತ ನಮ್ಮ ಆಶೀರ್ವಾದ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ನವೀನ್ ಬ್ರೋಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಇಂಡಸ್ಟ್ರಿ ಕಾಲಿಡೋಕ್ಕೆ ಅವರೇ ಕಾರಣ. ನಾನು ಒನ್ ಡೇಗೆ ಸ್ಟಾರ್ ಆಗಬೇಕು ಅಂತ ಸಿಕ್ಕಾಪಟ್ಟೆ ಕನ್ಸೆಲ್ಲ ಕಂಡ್ಕೊಂಡು ಹುಚ್ಚುಚ್ಚನಾಗಿ ಓಡಾಡ್ತಿದ್ದೆ. ಬಟ್ ಅವಾಗ ಗೊತ್ತಾಯ್ತು ನನಗೆ, ಒಂದು ಗಿಡ ಮರ ಆಗಬೇಕು ಅಂದರೆ ತುಂಬ ಕಷ್ಟ ಬೀಳಬೇಕು, ಅದಕ್ಕೆ ಸರಿಯಾದ ರೀತಿಲಿ ಗೊಬ್ಬರ ಆಗಲಿ ಎಲ್ಲ ಅದು ಇನ್ ಟೈಮ್ಗೆ ಮೇಂಟೈನ್ ಆಗಬೇಕು ಅಂತ ಗೊತ್ತಾಯಿತು. ಸೊ ಹಂಗಾಗಿ ಇವಾಗ ಸ್ಟೆಪ್ ಬೈ ಸ್ಟೆಪ್ ಪ್ರಿಪೇರ್ ಆಗ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಈಗ ನೋಡ್ದಂಗೆ ಆ್ಯಕ್ಟಿಂಗ್ ಸ್ಕಿಲ್ಲು ಸ್ವಲ್ಪ ಕಮ್ಮಿನೇ ಇದೆ. ಯಾಕಂದರೆ ಮೊದಲನೇ ಪ್ರಯತ್ನ, ಇನ್ನೂ ಕಲಿತಾ ಇದ್ದೀವಿ ಅಷ್ಟೇ.
ಮಾತಾಡೋ. ಎಲ್ಲರಿಗೂ ಧನ್ಯವಾದಗಳು. ಬಂದಿರೋ
ಎಲ್ಲರಿಗೂ ನಮಸ್ಕಾರ. ನನ್ನ ತಂದೆ ತಾಯಿ ಆಗಿರ್ಬೋದು, ಇಲ್ಲ ನನ್ನ ಅಕ್ಕ ತಂಗಿದಿರಾಗಿರ್ಬೋದು, ಬಂದು ನಿಮ್ ಟೈಮ್ ಕೊಟ್ಟು ನಮ್ಮ ಸಿನಿಮಾ ನೋಡಿದೀರಾ ಅಷ್ಟೇ. ನಾನು ನಿಮ್ಗೆಲ್ಲರಿಗೂ ನನ್ನ ಹೃದಯ ಪೂರ್ತಿಯಿಂದ ಧನ್ಯವಾದಗಳು ಕೇಳ್ತೀನಿ. ಫಸ್ಟ್ ಆಫ್ ಆಲ್ ನಾನು ರೂಪೇಶ್ ರಾಜಣ್ಣಂಗೂ ಮತ್ತೆ ಕಾಮಿಡಿ ಕಿಲಾಡಿ ಲೋಕೇಶ್ ಅಣ್ಣ ಆಗಿರ್ಬೋದು, ಮತ್ತೆ ಹರೀಶ್ ಸರ್ ಆಗಿರ್ಬೋದು, ಅಯ್ಯಣ್ಣ ಆಗಿರ್ಬೋದು, ಮತ್ತೆ ಸುರೇಶ್ ಸರ್, ಪರಮೇಶ್ ಸರ್ ಆಗಿರ್ಬೋದು, ನೀವು ನಿಮ್ ಟೈಮ್ ಕೊಟ್ಟು ಬಂದಿರೋದಕ್ಕೆ ನಮಗೆ ತುಂಬಾ ಧನ್ಯವಾದಗಳು.
ತುಂಬಾನೇ ಖುಷಿ ಆಗುತ್ತೆ. ನಮ್ಮ ಇಡೀ ಟೀಮಿಂದ ಸಾಷ್ಟಾಂಗ ನಮಸ್ಕಾರ. ನೀವು ಬಂದಿರೋದಕ್ಕೂ ನಿಮ್ಗೂ ಎಲ್ರಿಗೂ. ಮತ್ತೆ ನೀವು ಇಷ್ಟು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ.
ಮಾತಾಡಿದ್ರು ಏನಾಗಲ್ಲ, ಮಾತಾಡು.
Thank you.
ಬಂದಿರೋಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನನ್ನ ಹೆಸರು ಸಾನ್ವಿತಾ. ಎಲ್ಲರಿಗೂ ನಮಸ್ಕಾರ. ನನಗೆ ಈ ಮೂವಿ ಬಗ್ಗೆ ಮಾತಾಡ್ಕೊಳ್ಳೋಕ್ಕೆ ತುಂಬ ಖುಷಿ ಆಗ್ತಿದೆ. ನನಗೆ ಈ ಮೂವಿಯಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಚಾನ್ಸ್ ಕೊಟ್ಟಿರುವಂತಹ ಡೈರೆಕ್ಟರ್ ನವೀನ್ ಸರ್ ಮತ್ತು ಸೀನಿ ಅಣ್ಣಂಗೆ thanks ಹೇಳ್ತಿದ್ದೀನಿ. Thank you sir. ಎಲ್ಲರೂ ಮೂವಿ ನೋಡಿ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಪೋರ್ಟು ನಮ್ಮ ಲೀಡರ್ಸ್ ಟೀಮ್ಗೆ ನೆಕ್ಸ್ಟ್ ಮೂವಿ ಮಾಡೋಕ್ಕೆ ಸಪೋರ್ಟ್ ಆಗುತ್ತೆ. ಸೊ ಸಪೋರ್ಟ್ ಮಾಡಿ, ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.
ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನಮ್ಮ ದೇವಾಲಯ, ಪ್ರೇಮಾಲಯ ಈ ದೇವಾಲಯ. ಕರುನಾಡ ತಾಯಿ ಸದಾ ಚಿನ್ಮಯಿ, ಕರುನಾಡ ತಾಯಿ ಸದಾ ಚಿನ್ಮಯಿ.